ಎಲ್ರಿಗೂ ನಮಸ್ಕಾರ. ನಮ್ಮ ಇವತ್ತಿನ ವಿಡಿಯೋ ವಿಷಯ ಅಂತಂದರೆ ನಿಮ್ಮ 2026 ವರ್ಷ ಹೇಗಿರುತ್ತೆ, ಒಂದು ಓವರಾಲ್ ಒಟ್ಟಾರೆ ವರ್ಷ ಯಾವ ರೀತಿ ಇರುತ್ತೆ, ಯಾವ ಎನರ್ಜೀಸ್ ಹೆಚ್ಚಾಗಿರುತ್ತೆ ನಿಮ್ಮಲ್ಲಿ ಅಂತ ತಿಳ್ಕೊಳ್ಳೋದಾಗಿದೆ. ಮೊಟ್ಟ ಮೊದಲಿಗೆ ವಿಡಿಯೋ ಶುರು ಮಾಡೋ ಮೊದಲು ನಿಮ್ಮೆಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ಓಕೆ, ಸೊ ನಿಮ್ಮ ಬದುಕನ್ನು ನೆನೆಸ್ಕೊಂಡು ನಿಮ್ಮ ನೆಚ್ಚಿನ ಪೈಲ್ ಆಯ್ಕೆ ಮಾಡಿ ನಮ್ಮ ರೀಡಿಂಗ್ ನಾವು ಶುರು ಮಾಡೋಣ. ಈಗ ನಾನು ಮೊದಲನೇ ಪೈಲ್ ರೀಡಿಂಗ್ ಶುರು ಮಾಡ್ತಾ ಇದ್ದೀನಿ. ಸೊ 1, 2, 3 ಇಟ್ಟಿದ್ವಲ್ಲ, ಸೊ ಅದರಲ್ಲಿ ಮೊದಲನೇ pile reading. Okay, overall energy ವಿಷಯಕ್ಕೆ ಬಂದಾಗ ತುಂಬ ಒಳ್ಳೆ ಎನರ್ಜಿ ಇರುತ್ತೆ ನಿಮ್ಮಲ್ಲಿ. ತುಂಬ ಜನಕ್ಕೆ 2025 2025 ಅಷ್ಟು ಚೆನ್ನಾಗಿರಲಿಲ್ಲ ಅನಿಸುತ್ತೆ ವರ್ಷ, ಅಥವಾ ತುಂಬ ಸಾಮಾನ್ಯ ಸಾಧಾರಣವಾದ ವರ್ಷ ಆಗಿತ್ತು ಅನಿಸುತ್ತೆ. ಈ ವರ್ಷ ಸ್ವಲ್ಪ ಹೊಸ ಹುರುಪು ಕಾಣ್ತಾ ಇದೆ. ನಿಮ್ಮ ಎನರ್ಜಿ ಬಗ್ಗೆ ಮಾತಾಡ್ತಾ ಇದ್ದೀನಿ ನಾನು. ಸೊ ಹೊಸ ಹುರುಪು ಕಾಣ್ತಾ ಇದೆ ಮತ್ತು ತುಂಬ ಎಕ್ಸ್ಪ್ಲೋರಿಂಗ್ ಮನೋಭಾವದಲ್ಲಿರ್ತೀರ. ಯಾವುದಾದ್ರು ಹೊಸ ಕಲಿಕೆಯಲ್ಲಿ ನೀವು ತೊಡಗಬಹುದು ಕೂಡ, ಅಥವಾ ಮಕ್ಕಳ ಜೊತೆ, ಯಂಗ್ಸ್ಟರ್ಸ್ ಜೊತೆ, ಯುವ ಜನರ ಜೊತೆ, ನಿಮಗೆ ಸ್ವಲ್ಪ ಮಧ್ಯವಯಸ್ಕರಾಗಿದ್ದರೆ ನೀವು ಯುವ ಜನರ ಜೊತೆ ಸ್ಪೆಂಡ್ ಮಾಡೋ ಟೈಮ್, ಕಳೆಯೋ ಟೈಮ್ ತುಂಬ ಚೆನ್ನಾಗಿರುತ್ತೆ. ಓಕೆ, ಸೊ ಎನರ್ಜಿ ತುಂಬ ಚೆನ್ನಾಗಿದೆ. ನೋಡೋಣ ಈಗ ಫ್ಯಾಮ್ಲಿ ಲೈಫ್ ಯಾವ ರೀತಿ ಇರುತ್ತೆ ಅಂತ. ತುಂಬ ಒಳ್ಳೆ ಎನರ್ಜಿ ಇದೆ ಫ್ಯಾಮ್ಲಿಲಿ, ತುಂಬ ನೆರವು, ಬೆಂಬಲ ಎಲ್ಲ ಸಿಗುತ್ತೆ ನಿಮಗೆ. ಯಾರಾದರೂ ಮನೆಯಲ್ಲಿ, ನಿಮ್ಮಲ್ಲಿ ಕೆಲವರ ಮನೆಯಲ್ಲಿ ಮಗುವಿನ ಜನನ ಆಗಬಹುದು, ಅಥವಾ ಸಾಕು ಪ್ರಾಣಿ ತರೋದು, ಇಂತಹ ವಿಷಯಗಳಾಗಬಹುದು. ಅಥವಾ ನಿಮಗೆ ನಿಮ್ಮ ಕುಟುಂಬದಲ್ಲಿ ಯಾವುದಾದ್ರೂ ಒಂದು ಸೆಲೆಬ್ರೇಷನ್ ಕೂಡ ಆಗಬಹುದು. ಇದರಿಂದಾಗಿ ಏನಾದರೂ ಕೊಡುಗೆಗಳು ನಿಮ್ಮ ಕಡೆ, ಉಡುಗೊರೆ, ಕೊಡುಗೆ ಅಲ್ಲ, ಉಡುಗೊರೆಗಳು ನಿಮ್ಮ ಕಡೆ ಬರೋದಾಗಲಿ, ಅಥವಾ ನೀವು ಬೇರೆಯವ್ರಿಗೆ ಕೊಡೋದಾಗಲಿ, ತುಂಬ ಒಳ್ಳೆ ಟೈಮ್ ಫ್ಯಾಮಿಲಿ ವೈಸು. ಈ ವರ್ಷ ಪೀಸ್ಫುಲ್ಲಾಗಿರುತ್ತೆ, ಶಾಂತಿಯುತವಾದ ಒಂದು ವಾತಾವರಣ ಮನೆಯಲ್ಲಿರುತ್ತೆ. ಓಕೆ, ಈಗ ನಿಮ್ಮ ಹೆಲ್ತ್ ನೋಡೋಣ. ಭಯಪಡುವಂತಹ ಇಶ್ಯೂ ಇಲ್ಲ. ಹೆಲ್ತ್ ವಿಷಯದಲ್ಲಿ ಸ್ವಲ್ಪ ಪ್ರಾಬ್ಲಮ್ ಆಗಬಹುದು ನಿಮ್ಮಲ್ಲಿ ಕೆಲವರಿಗೆ ಅಥವಾ ಹಲವರಿಗೆ. ನಿಮಗೆ ಈ ಹಿಂದೆ ಇಲ್ಲದೆ ಇರುವಂತಹ ಹೆಲ್ತ್ ಇಶ್ಯೂ ಸಡನ್ನಾಗಿ ಬಂದೊದಗಬಹುದು. ಆದರೆ ಈ ಕಾರ್ಡಲ್ಲಿ ಒಂದು ಸಕಾರಾತ್ಮಕವಾದ ವಿಷಯ ಏನಂತಂದರೆ, ಎಷ್ಟು ನಿಮಗೆ ಶಾಕಿಂಗಾಗಿ ಆ ಹೆಲ್ತ್ ಇಶ್ಯೂ ಬರುತ್ತೋ ಅಷ್ಟೇ ಬೇಗ ಗುಣ ಕೂಡ ಆಗುತ್ತೆ. ಸೊ ನಾನು ಹೇಳ್ತೀನಿ, ಹೆದರ್ಕೊಳ್ಳೋಂಥ ವಿಷಯ ಏನಿಲ್ಲ, ಆದರೆ ಆರೋಗ್ಯದ ಬಗ್ಗೆ ಎಚ್ಚರ ವಹಿಸಿ. ನಿಮ್ಮಲ್ಲಿ ಕೆಲವರಿಗೆ ವೇಗವಾಗಿ ಗಾಡಿ ಓಡಿಸುವಂತಹ ಒಂದು ಹವ್ಯಾಸಗಳಿದ್ದರೆ ಅಥವಾ ಅಭ್ಯಾಸಗಳಿದ್ದರೆ ಅದನ್ನು ಬದಲಾಯಿಸ್ಕೋಬಹುದು ಅಥವಾ ಎಚ್ಚರ ವಹಿಸಬಹುದು. ಎಚ್ಚರ ವಹಿಸೋದು ಯಾವಾಗಲೂ ಒಳ್ಳೆಯದೇ. ನಿಮ್ಮಲ್ಲಿ ತುಂಬ ಜನಕ್ಕೆ ತಲೆನೋವಿನ ಸಮಸ್ಯೆ ಆಗಬಹುದು, ತಲೆನೋವು ಅಥವಾ ಇದ್ದಕ್ಕಿದ್ದಂತೆ ಏನಾದರೂ ಹೊಸ ಆರೋಗ್ಯ ಸಮಸ್ಯೆ ಉಂಟಾಗಬಹುದು. ಬಟ್ ನೀವು ಅದನ್ನು ಅತಿ ಬೇಗನೆ ಪರೀಕ್ಷೆ ಮಾಡಿಸಿದ್ರೆ ಕೂಡಲೇ ಪರಿಹಾರ ಸಿಗುವಂತಹ ಒಂದು ಆರೋಗ್ಯ ಸಮಸ್ಯೆ ಆಗಿರುತ್ತೆ. ಇದು ದೀರ್ಘಕಾಲಿಕವಾದ ಆರೋಗ್ಯ ಸಮಸ್ಯೆ ಅಲ್ಲ. ಓಕೆ, ನೆಕ್ಸ್ಟ್ ನಿಮ್ಮ ಕರಿಯರ್, ವೃತ್ತಿ, ಹಣಕಾಸು, ದುಡ್ಡು ಅಥವಾ ಎಜುಕೇಷನ್, ನೀವು ನಿಮಗೆ ತಕ್ಕಂತೆ ನೀವು ಅನ್ವಯಿಸ್ಕೊಳ್ಬಹುದು. ಒಳ್ಳೆ ಎನರ್ಜಿ ಇದೆ ಇದರಲ್ಲೂ ಕೂಡ. ಸಿ, ಓವರಾಲ್ ಎನರ್ಜಿ ಚೆನ್ನಾಗಿ ಬಂದಿರೋದ್ರಿಂದ ಹೆಲ್ತ್ ವೈಸ್ ಕೂಡ ನನಗೆ ನೀವು ತುಂಬ ಒದ್ದಾಡೋದು ಕಾಣ್ತಾ ಇಲ್ಲ. Okay, coming back to this, ಒಳ್ಳೆ ಟೈಮ್ ಇರುತ್ತೆ. ಕರಿಯರ್ ವೈಸು ಪ್ರೊಫೆಷ್ನಲ್ ಆಗಿ ವೃತ್ತಿಪರ ಬದುಕಿನಲ್ಲಿ ಯಾವ್ದಾದ್ರು ಒಂದು ಚಿಕ್ಕದಾಗಿ ಚಿಕ್ಕ ಮಟ್ಟದಲ್ಲಿ ಹೊಸ ಪ್ರಾರಂಭ ಆಗಬಹುದು ಅಥವಾ ಚಿಕ್ಕದೊಂದು ಕೆಲಸ ನಿಮಗೆ ಸಿಗಬಹುದು. ನೀವೇನಾದರೂ ಜೂನಿಯರ್ ಹುದ್ದೆಗಳಿಗೆ ಪ್ರಯತ್ನ ಪಡ್ತಿದ್ರೆ ಈ ವರ್ಷ ಚೆನ್ನಾಗಿದೆ, ಅದಕ್ಕೋಸ್ಕರ ಸಿಗುತ್ತೆ ಕೆಲಸ. ಅದು ಸರ್ಕಾರಿ ಆಗಿರ್ಬೋದು ಅಥವಾ ಖಾಸಗಿ ಕಂಪ್ನಿನಲ್ಲಾಗಿರ್ಬೋದು. ಇನ್ಯಾವುದೇ ಕೇಸಲ್ಲಿ ಜೂನಿಯರ್ ವೃತ್ತಿಗಳಿಗೆ ಅಥವಾ ಎಂಟ್ರಿ ಲೆವೆಲ್ ವೃತ್ತಿಗಳಿಗೆ ಚೆನ್ನಾಗಿದೆ ಈ ವರ್ಷ. ಇಲ್ಲಾಂದರೂ ಕೂಡ ನಿಮ್ಮ ಒಂದು ಕೆಲಸದ ಒಂದು ಸಂದರ್ಭ ತುಂಬ ಚೆನ್ನಾಗಿರುತ್ತೆ, ಪೀಸ್ಫುಲ್ಲಾಗಿರುತ್ತೆ, ಸಪೋರ್ಟ್ ಸಿಗುತ್ತೆ ನಿಮಗೆ. ಒಂದು ಸಣ್ಣ ಮಟ್ಟದಲ್ಲಿ ಬಡ್ತಿ ಸಿಗುವಂಥದ್ದಾಗಲಿ, ಇನ್ಸೆಂಟಿವ್, ಇಂತಹ ಒಂದು ಬೆನಿಫಿಟ್ಸ್ ಕೂಡ ನಿಮ್ಮದಾಗಬಹುದು ಈ ವರ್ಷ. ಸೊ ಎಜುಕೇಷನ್ ವೈಸ್ ಕೂಡ ನೀವು ಇಷ್ಟಪಟ್ಟು ಓದ್ತೀರಾ, ನೀವು ಇಷ್ಟಪಟ್ಟು ಒಂದು ಓದಿನಲ್ಲಿ ಸಕ್ರಿಯವಾಗಿ ಭಾಗಿಯಾಗಿ ಒಂದು ರೀತಿ ನೀವು ಅಂದ್ಕೊಂಡಿದ್ದಂಗೆ ಹಿಂದಿನ ವರ್ಷದಷ್ಟು ಕಷ್ಟ ಈ ವರ್ಷ ಆಗೋದಿಲ್ಲ. ಓಕೆ, ಸೊ ಈ ರೀತಿಯ ಎನರ್ಜಿಗಳು ನನಗೆ ಕಾಣ್ತಾ ಇವೆ. ಇವಾಗ ಲವ್ ಲೈಫ್ ನೋಡೋಣ. ಲವ್ ಲೈಫಲ್ಲೂ ಅಷ್ಟೇ, ಇವಾಗ ನೀವು ಮದುವೆ ಆಗಿರ್ಬೋದು, ಸಿಂಗಲ್ ಇರಬಹುದು. ಆಬ್ವಿಯಸ್ಲಿ ಇದು ಎಲ್ಲರಿಗೂ ಅಪ್ಲೈ ಆಗಲ್ಲ, ಅನ್ವಯಿಸಲ್ಲ, ಬಟ್ ಯಾರಿಗೆ ಅನ್ವಯವಾಗುತ್ತೋ ಅವರಿಗೆ ಈ ರೀಡಿಂಗ್. ಹೊಸ ಹುರುಪಿದೆ, ಈ ಕಾರ್ಡ್ಗೂ ಈ ಕಾರ್ಡ್ಗೂ ಮ್ಯಾಚ್ ಆಗ್ತಾ ಇದೆ if U C. ಮತ್ತು ಇಲ್ಲಿ ಅಷ್ಟೇ ಫ್ಯಾಮಿಲಿ ಮತ್ತು ಓವರಾಲ್ ನಿಮ್ಮ ಎನರ್ಜಿಗೆ ಮ್ಯಾಚ್ ಆಗ್ತಾ ಇದೆ. ಎಕ್ಸೆಪ್ಟ್ ಇದೊಂದನ್ನು ಹೊರತುಪಡಿಸಿದ್ರೆ ಬಾಕಿ ಎಲ್ಲ ಬದುಕಿನ ಒಂದು ಸ್ತರದಲ್ಲಿ ಒಳ್ಳೆ ಡೆವಲಪ್ಮೆಂಟ್ ಇದೆ ನಿಮಗೆ 2026. So coming to love life, ಪ್ರೀತಿ ಪ್ರೇಮದ ವಿಷಯದಲ್ಲಿ ಚೆನ್ನಾಗಿದೆ, ಒಂದು ಹೊಸ ಕನೆಕ್ಷನ್ ಉಂಟಾಗಬಹುದು. ಆದರೆ ಈ ಕನೆಕ್ಷನ್ ಮದುವೆ ಕಡೆ ಹೋಗುತ್ತೆ ಅಂತ ನಾನು ಹೇಳಲಾರೆ. ಮೊಟ್ಟ ಮೊದಲಿಗೆ ಇದು ಜನರಲ್ ಸಾಮಾನ್ಯ pick a card reading. So yeah, ಒಂದು ರೀತಿ ಹೊಸ ಜನರ ಭೇಟಿ ಆಗಬಹುದು, ಹೊಸ ಮೀಟಿಂಗ್ ಈ ರೀತಿ. ಓಕೆ, ಹೊಸ ಒಂದು ಆಸಕ್ತಿ ಒಬ್ಬರಲ್ಲಿ, ಇಂತಹ ವಿಷಯಗಳನ್ನ ಇದು ತೋರಿಸ್ತಾ ಇದೆ. ಬಟ್ ಇದರಲ್ಲಿ ನನಗೊಂದು ಮೆಸೇಜ್ ಕೂಡ ಬರ್ತಾ ಇದೆ, ನಿಮ್ಮ ಲವ್ ಲೈಫ್ ವಿಷಯದಲ್ಲಿ ಸ್ವಲ್ಪ ಹುಷಾರಾಗಿರೋದು ಒಳ್ಳೆಯದು. ನೀವು Because ಇಲ್ಲಿ ಏನಾಗಿದೆ ಅಂತಂದರೆ ಈ ಕೈ ಏನೋ ಬರ್ತಿದೆ, ಈ ಒಂದು ಗಿಫ್ಟ್ ತರ್ತಾ ಇದೆ ನಿಮಗೆ ಯೂನಿವರ್ಸಿಂದ, ಬಟ್ ಗ್ರೌಂಡಿಂಗ್ ಇಲ್ಲ ಇಲ್ಲಿ. ಓಕೆ, ಸೊ ಗ್ರೌಂಡಿಂಗ್ ಅಂದರೆ ಏನರ್ಥ? ನೀವು ಪ್ರೀತಿ ಪ್ರೇಮದ ವಿಷಯದಲ್ಲಿ ಆದಷ್ಟು ರಿಯಲ್ ಆಗಿ ಯೋಚನೆ ಮಾಡಿ. ಕನಸು ಕಾಣೋದು ಮಾಡಬೇಡಿ ಅಂತ ಹೇಳೋಕ್ಕಾಗಲ್ಲ, ಬಟ್ ಆದಷ್ಟು ಒಂದು ರಿಯಾಲಿಟಿಗೆ ಸಂಬಂಧಪಟ್ಟಂತೆ ಯೋಚನೆ ಮಾಡಿದ್ರೆ ಒಳ್ಳೆಯದು. ಈಗ ಇನ್ನೊಂದು ಕಾರ್ಡ್ ನಾನು ಸ್ಪೆಷಲಾಗಿ ತೆಗೆದಿಟ್ಟಿದ್ದೆ. ಎಸ್, ಈ ವರ್ಷ ನಿಮ್ಮ ಬದುಕಲ್ಲಿ ಆಗುವಂಥ ಅತಿ ಒಳ್ಳೆಯ ವಿಷಯ ಯಾವುದು ಅಂತ. ಸೊ ಇದು ಒಂದು ಲವ್ ಕನೆಕ್ಷನ್ ತೋರಿಸ್ತಾ ಇದೆ, ಒಂದು ಒಳ್ಳೆ ಆಪರ್ಚುನಿಟಿ. ಇವಾಗ ನೀವು ಲವ್ ಕಡೆ ನೋಡ್ತಾ ಇಲ್ಲ, ಪ್ರೀತಿ ಪ್ರೇಮ ಆ ಒಂದು ವಿಷಯದಲ್ಲಿ ನೀವು ಗಮನ ಇಟ್ಟಿಲ್ಲ ಅಂತಂದರೆ ಇದಕ್ಕೆ ಕನೆಕ್ಷನ್ ಕಾಣ್ತಿದೆ. ಒಂದೊಳ್ಳೆ ಆಪರ್ಚುನಿಟಿ, ಒಂದೊಳ್ಳೆ ಅವಕಾಶ ಕರಿಯರಲ್ಲಿ, ನಿಮ್ಮ ಒಂದು ವೃತ್ತಿಪರ ಬದುಕಿನಲ್ಲಿ ಅಥವಾ ಎಜುಕೇಷನಲ್ಲಿ ಕೂಡ. ಲೈಕ್ ಅಬ್ರಾಡ್ಗೆ ಹೋಗೋದಿದ್ರೆ ಆ ಒಂದು ವಿದೇಶಕ್ಕೆ ಹೋಗಿ ಓದುವಂತಹ ಒಂದು ಬಯಕೆ ಇದ್ದರೆ ಅದರ ಕಡೆ ಏನಾದರೂ ಒಂದು ಪ್ರೋಗ್ರೆಸ್, ಪ್ರಗತಿ ಆಗಬಹುದು. ಇದು ಕೂಡ ಒಂದು ಸಂದರ್ಭ. ಈಗ ನೀವು ಇದು ಓವರಾಲ್ ಕಾರ್ಡ್ ರೀಡಿಂಗ್ ನೋಡ್ತಾ ಇದ್ದರೆ ಇಲ್ಲಿ ಒಂದು ಮೇಜರ್ ಆರ್ಕನ ಬಂದಿದೆ, ಇನ್ನು ಮಿಕ್ಕಿದೆಲ್ಲ ಮೈನರ್ ಆರ್ಕನ ಕಾರ್ಡ್ಸ್ ಬಂದಿದೆ. ಸೊ ಹೆಚ್ಚಾಗಿ ಕಪ್ಸ್ ಎನರ್ಜಿ ಡಾಮಿನೇಟ್ ಮಾಡ್ತಾ ಇದೆ ನಿಮ್ಮ ರೀಡಿಂಗ್. ಸೊ ಬ್ಯೂಟಿಫುಲ್ ಎನರ್ಜಿ ಇದು. ಯಾಕೆ ಅಂತಂದರೆ ಬೇರೆ ಎನರ್ಜಿ ಚೆನ್ನಾಗಿಲ್ಲ ಅಂತಲ್ಲ, ಕಪ್ಸ್ ಎನರ್ಜಿ ಏನಂತಂದರೆ ನಿಮಗೊಂದು ರೀತಿ ಆ ಒಂದು ಭಾವನಾತ್ಮಕವಾಗಿ ತೃಪ್ತಿ ಕೊಡುತ್ತೆ ಈ ವರ್ಷ. ಸೊ 3 ಕಪ್ಸ್ ಕಾರ್ಡ್ ಬಂದಿದೆ, 2 ವಾಂಡ್ ಕಾರ್ಡ್ ಬಂದಿದೆ. ಸೊ ನಿಮ್ಮಲ್ಲಿ ಎನರ್ಜಿ ಕೂಡ ಚೆನ್ನಾಗಿರುತ್ತೆ, ನಿಮ್ಮ ಒಂದು ಭಾವನಾತ್ಮಕವಾಗಿ ನಿಮಗೂ ಕೂಡ ಒಳ್ಳೆ ಫೀಲ್ ಕೊಡುತ್ತೆ ಈ ವರ್ಷ. ಸೊ ಆಲ್ the best ನನ್ನ ಈ ಪಿಕ್ ಅ ಕಾರ್ಡ್ ರೀಡಿಂಗ್ ನೋಡಿದ್ದಕ್ಕೆ. ಮುಂದಿನ ವಿಡಿಯೋಗಳಲ್ಲಿ ಮತ್ತೆ ಬೇಗ ಭೇಟಿಯಾಗೋಣ. ಈಗ ಬನ್ನಿ ಎರಡನೇ ಗುಂಪಿನ ರೀಡಿಂಗ್ ನೋಡೋಣ. ನೀವು ಈ ಗುಂಪಿನ ಆಯ್ಕೆ ಮಾಡಿದರೆ ನಿಮಗೇನು ಬರುತ್ತೆ ರೀಡಿಂಗ್ ಚೆಕ್ ಮಾಡ್ತಾ ಇದ್ದೀನಿ ಈಗ. Overall energy very strong energy. ನೀವು ಫೈಟರ್ ಥರ ಇರ್ತೀರ ಈ ವರ್ಷ. ಓಕೆ, ಇದೊಂಥರ ಸಾಫ್ಟ್ ಎನರ್ಜಿ ಅಲ್ಲ, ಇದು ತುಂಬ ಸ್ಟ್ರಾಂಗ್ ಆಗಿರೋ ಎನರ್ಜಿ. ಸೊ ಸುಲಭವಾಗಿ ನಿಮ್ಮನ್ನು ಒಂದು ರೀತಿ ಯಾವ ವಿಷಯನೂ ಕೆತ್ಕೋಕ್ಕಾಗೋದಿಲ್ಲ, ಅಥವಾ ನಿಮ್ಮ ಒಂದು ರೆಸಾಲ್ವ್ ಅಂತಾರೆ ಇಂಗ್ಲೀಷಲ್ಲಿ, ಅಂದರೆ ದೃಢ ಮನಸ್ಸನ್ನು ಯಾರು ಸುಲಭವಾಗಿ ಆ ದೃಢ ಮನಸ್ಸಿಗೆ ಏನೂ ಹಾನಿ ಮಾಡೋದಕ್ಕಾಗೋದಿಲ್ಲ, ಆ ರೀತಿ ಮೆಸೇಜ್ ಬರ್ತಾಯಿದೆ. ಸೊ ಸ್ಟ್ರಾಂಗ್ ಆಗಿರ್ತೀರ ಈ ವರ್ಷ. ನೋಡೋಣ ಹೇಗೆ ಅಂತ. ಈಗ ಫ್ಯಾಮಿಲಿ ಲೈಫಲ್ಲಿ ಸ್ಟ್ರೆಸ್ ಕಾಣ್ತಾ ಇದೆ.
ನಿಮ್ಮ ನಿರೀಕ್ಷೆಗಳಿಗೆ ತಕ್ಕಂಗೆ ಫ್ಯಾಮಿಲಿ, ಕುಟುಂಬ ನಡ್ಕೊಳ್ದೇ ಇರಬಹುದು, ಅಥವಾ ಕುಟುಂಬದಲ್ಲಿ ಏನಾದರೂ ಪ್ರಾಬ್ಲಮ್ ಇರ್ಬೋದು, ಕೋರ್ಟು ಕೇಸ್ ಈ ರೀತಿಯ ವಿಷಯಗಳಲ್ಲೂ ನಿಮ್ಮ ಕುಟುಂಬ ಇರಬಹುದು. ಏನೂ ಇಲ್ಲ ಅಂತಂದರೂ ಕೂಡ ನಿಮಗೆ ಒಂದಲ್ಲ ಒಂದು ಸತಿ ಯಾವಾಗಾದರೂ ಆ ರೀತಿ ಭಾಸ ಆಗಬಹುದು, ನನ್ನ ಒಂದು ರೀತಿ ನೀತಿಗಳಿಗೆ ನನ್ನ ಕುಟುಂಬ ಹೊಂದ್ಕೊತಾ ಇಲ್ಲ ಈ ರೀತಿಯಾಗಿ. ಒಟ್ಟಾರೆ ಹೇಳಬೇಕಾದ್ರೆ ಇದು ಸಾಮಾನ್ಯ ಪಿಕ್ ಅ ಕಾರ್ಡ್ ರೀಡಿಂಗ್ ಆಗಿರೋದ್ರಿಂದ ನಾನು ಇಷ್ಟೇ ಹೇಳಬಲ್ಲೆ. ಫ್ಯಾಮ್ಲಿ ವೈಸ್ ನಿಮಗೆ ಅಷ್ಟು ಸರಿ ಹೋಗೋದಿಲ್ಲ. ಫ್ಯಾಮ್ಲಿನಲ್ಲಿ ನೀವೇನು ಮಾಡಬೇಕು, ಇದಕ್ಕೇನು ನೀವು ಫಾಲೋ ಮಾಡಬೇಕು, ಅಡ್ವೈಸ್ ಕೂಡ ಇದೇ ಕಾರ್ಡಲ್ಲಿದೆ. ಒಂದು, ಎಚ್ಚರ ವಹಿಸಿ ನಿಮ್ಮ ಮಾತುಕತೆಯಲ್ಲಾಗಲಿ, ನೀವು ಮನೇಲಿ ಹೇಗೆ ನಡ್ಕೊಳ್ತೀರಾ, ಹೇಗೆ ಮಾತಾಡ್ತೀರಾ, ಎಚ್ಚರ ವಹಿಸಿ. ಇನ್ನೊಂದು, ಕೆಲವು ವಿಷಯಗಳು ನಿಮ್ಮ ಕಂಟ್ರೋಲಲ್ಲಿ ಇರೋದಿಲ್ಲ, ನಿಮ್ಮ ನಿಯಂತ್ರಣದಲ್ಲಿ ಇಲ್ಲದೆ ಇರುವಂತಹ ವಿಷಯಗಳು ಕೂಡ ಇದೆ. ಅದಕ್ಕೋಸ್ಕರ ನೀವು ತುಂಬ ಪ್ರಯತ್ನ ಪಟ್ಟರೂ ಅಂತಹ ವಿಷಯಗಳಲ್ಲಿ ಪರಿಹಾರ ಸಿಗೋದಿಲ್ಲ. ಅಂತಹ ವಿಷಯಗಳನ್ನ ಬದಿಗಿಡೋದು ವಾಸಿ ಈ ವರ್ಷ. ಓಕೆ, ಮುಂದೆ ನೋಡೋಣ ಹೆಲ್ತ್ ವಿಷಯದಲ್ಲಿ. ಇದು ಕನೆಕ್ಟ್ ಆಗ್ತಾ ಇದೆ ಅನಿಸ್ತಾ ಇದೆ ನನಗೆ. ಸೊ ಹೆಲ್ತ್ ವಿಷಯದಲ್ಲಿ ಸ್ಟ್ರೆಸ್ ತುಂಬ ಇರುತ್ತೆ, ಹುಷಾರು, ಸ್ವಲ್ಪ ಎಚ್ಚರ ವಹಿಸಿ ಹೆಲ್ತಲ್ಲೂ ಕೂಡ. ಬಟ್ ಸಿ, ಇದು ಮೇಜರ್ ಆರ್ಕನ ಅಲ್ಲ, ಮೈನರ್ ಆರ್ಕನ ಕಾರ್ಡು. ಮೇಜರ್ ಆರ್ಕನ ಬಂದರೂ ಕೂಡ ಕೆಲವು ಕಾರ್ಡುಗಳಲ್ಲಿ ಗಂಭೀರವಾದ ಹೆಲ್ತ್ ಆರೋಗ್ಯ ಸಮಸ್ಯೆ ಕಾಣೋದಿಲ್ಲ, ನನ್ನ ಒಂದು ಅನುಭವದ ಮಾತಿದು. ಸೊ ಆದಷ್ಟು ನಿಮ್ಮ ಒಂದು ಶಾರೀರಿಕ ಸ್ವಾಸ್ಥ್ಯ ಅದ್ರ ಕಡೆ ಗಮನ ಕೊಡಿ, ಆಯಿತಾ? ಮೇ ಬಿ ಈ ಹಿಂದೆ ಏನಾದರೂ ನೀವು ಟ್ರೀಟ್ಮೆಂಟ್ ತೊಗೊಳ್ಳಿಲ್ಲ ಅಂತಂದರೆ ಆ ಒಂದು ಕೆಲಸನ ಈ ವರ್ಷ ಮಾಡಬಹುದು ಕೂಡ. ಅದರ್ವೈಸ್ ಇದು ಸರಳವಾಗಿ ಹೇಳಬೇಕಂದ್ರೆ ವಿಪರೀತ ಸುಸ್ತು ಉಂಟಾಗಬಹುದು, ಹೆಚ್ಚು ಕೆಲಸ. ಸೊ ಈ ವ್ಯಕ್ತಿ ಸುಸ್ತಾಗಿ ಒಂದು ಕೋಲನ್ನು ಹಿಡ್ಕೊಂಡು ನಿಂತಿದ್ದಾನೆ, ರೈಟ್? ಸೊ ಆ ರೀತಿಯ ಒಂದು ಹೆಚ್ಚು ಶ್ರಮ ವಹಿಸುವಂತಹ ಕೆಲಸಗಳಿಂದ ನಿಮ್ಮ ಒಂದು ದೇಹ ದಣಿದಿರಬಹುದು, ದಣಿಯಬಹುದು ಹೆಚ್ಚಾಗಿ, ಹೆಚ್ಚು ರೆಸ್ಟ್ ತಗೊಳ್ಳಿ. ಓಕೆ, ಈಗ ಮನಿ, ದುಡ್ಡು, ವೃತ್ತಿಪರ ಬದುಕು ಅಥವಾ ಎಜುಕೇಷನ್. ಓಕೆ, ಸೊ ವೃತ್ತಿಪರ ಬದುಕು, ಎಜುಕೇಷನ್, ದುಡ್ಡು, ಇದರಲ್ಲಿ ನನಗೆ ಬ್ಯಾಡ್ ಕಾರ್ಡ್ ಇಲ್ಲ. ಇದರಲ್ಲಿ ಸ್ವಲ್ಪ ಸ್ಲೋ ಪೇಸ್ ಕಾಣ್ತಾ ಇದೆ, ಅಂದರೆ ನಿಧಾನಗತಿಯಲ್ಲಿ ಸಾಗುತ್ತೆ ಇವೆಲ್ಲ ಈ ವರ್ಷ. ಹಾಗನ್ಬಿಟ್ಟು ಈ ವರ್ಷ ವೇಸ್ಟ್ ಆಗುತ್ತೆ, ನಿಮಗೇನು ಸಿಗೋದಿಲ್ಲ ಈ ವರ್ಷ ಅಂತಲ್ಲ. ಬಟ್ ನೀವು ಬಹುಶಃ ನೀವೇ ಸ್ವತಃ ಇಂತಹ ವಿಷಯಗಳಲ್ಲಿ ಸ್ವಲ್ಪ ಹೆಚ್ಚು ಬೇಗ ಬೇಗ ತೀರ್ಮಾನ ತಗೊಳ್ಳೋದಾಗಲಿ ಅಥವಾ ಏನೂ ಮಾಡದೇ ಇರೋಂತಹ ಪರಿಸ್ಥಿತಿಲಿರೋವಂತಹ ಒಂದು ಸನ್ನಿವೇಶಗಳು ಕೂಡ ಎದುರಾಗಬಹುದು. ಬಟ್ ಇದೊಂದು ರೀತಿಲಿ ಒಳ್ಳೆಯದೇ, ಏನೋ ಮಾಡೋಕ್ಕೆ ಹೋಗಿ ಕೈ ಸುಟ್ಕೊಳ್ಳೋಕ್ಕಿಂತ ಒಂದು ರೀತಿ ತಡೆದು ಸ್ವಲ್ಪ ಟೈಮ್ ತೊಗೊಂಡು ಮಾಡೋದು ಒಳ್ಳೆಯದು ವಿಷಯಗಳನ್ನ, ರೈಟ್? ಸೊ ಅದೇ ನನಗೆ ಕಾಣ್ತಾ ಇದೆ.
ಇದೊಂದು ರೀತಿ ಬ್ರೇಕ್ ಕಾರ್ಡು ತಾತ್ಕಾಲಿಕವಾಗಿ. ಫೋರ್ ಆಫ್ ಸೋರ್ಡ್ಸ್ ಅಲ್ಲ, ಬಟ್ ಟೂ ಆಫ್ ಸೋರ್ಡ್ಸ್ ಅಂದರೆ ನೀವಾಗೆ ಸ್ವತಃ ನೀವು ಅವಾಯ್ಡ್ ಮಾಡ್ತೀರಾ. ಇವಾಗ ಸದ್ಯಕ್ಕೆ ನನಗೆ ತುಂಬ ಬೇರೆ ವಿಷಯಗಳಿದೆ, ಏನಿದೆಯೋ ನಾನು ಅದನ್ನು ನಡ್ಸ್ಕೊಂಡು ಹೋಗ್ತೀನಿ, ಮುಂದಿನೇನು ಹೊಸ ಪ್ಲ್ಯಾನ್ ಮಾಡಲ್ಲ ಅನ್ನೋ ತರಹ ಎನರ್ಜಿ ಇದು. ಲವ್ ಲೈಫ್ ನೋಡೋಣ. ಸೊ ಲವ್ ಲೈಫಲ್ಲಿ ತುಂಬ ಪ್ರಾಬ್ಲಮ್ ಇದೆ, ಸ್ಟ್ರೆಸ್ಸು. ಇದೆಲ್ಲ ಕಾರ್ಡ್ಸ್ ಏನು ಹೇಳ್ತಾ ಇದೆ ಗೊತ್ತಾ? ಸ್ಟ್ರೆಸ್ಸು, ಮಾನಸಿಕವಾಗಿ ತುಂಬಾ ನೊಂದ್ಕೊಳ್ಳೋಂತಹ ಒಂದು ಸಂದರ್ಭಗಳು. ಅದಕ್ಕೆ ನೀವು ಈ ರೀತಿ ಆಗ್ತೀರಾ, ಸ್ಟ್ರಾಂಗ್ ಆಗ್ತೀರಾ. ಬಟ್ ಇದನ್ನು ನೆಗೆಟಿವ್ ರೀಡಿಂಗ್ ಆಗಿ ತೊಗೋಬೇಡಿ. ನನಗೆ ಯಾರದೇ ಒಂದು ವರ್ಷ ಹಾಳು ಮಾಡೋದಕ್ಕೆ ಇಷ್ಟ ಇಲ್ಲ. ಸೊ ಇದೊಂದು ಕಾರ್ಡ್ ಎತ್ತಿದ್ದೀನಿ. ಏನು ಒಳ್ಳೆ ವಿಷಯ ಬರುತ್ತೆ ನಿಮ್ಮ ಲೈಫಲ್ಲಿ ಅಂತ. ನೀವು ಫ್ರೀ ಆಗ್ತೀರಾ ಕೊನೆಗೆ. ಹೇಗೆ ಅಂತಂದರೆ ಮೆಂಟಲಿ ಫ್ರೀ ಆಗ್ತೀರಾ. ನಿಮಗೆ ರಿಯಲೈಸ್ ಆಗುತ್ತೆ, ಅರಿವಾಗುತ್ತೆ, ನಾನು ಈ ರೀತಿ ತಲೆ ಕೆಡಿಸ್ಕೊಂಡು ಕೂತಿದ್ರೆ ನನಗೇನು ಲಾಭ ಇಲ್ಲ ಅಂದ್ಬಿಟ್ಟು ನೀವಾಗೇ ಒಂದು ರೀತಿ ನಿಮ್ಮಲ್ಲಿ ಟ್ರಾನ್ಸ್ಫಾರ್ಮೇಷನ್ ಆಗುತ್ತೆ. ಸೊ ಇದು ಮತ್ತು ಇದು ಎರಡು ತುಂಬ ಸ್ಪಿರಿಚುವಲ್ ಕಾರ್ಡ್ಸ್ ಕೂಡ. ಈ ವ್ಯಕ್ತಿ ಹೇಗೆ ಮುನ್ನುಗ್ತಿದ್ದಾನೆ, ಅವನು ಇಲ್ಲೇನು ಕಷ್ಟ ಇದೆ ನೋಡ್ತಾ ಇಲ್ಲ. ಸೊ ಇದು ಪಾಸಿಟಿವ್ ಆಗಿ ನಾನು ಕೇಳಿದ್ದೀನಿ ಪೊಸಿಷನ್ನ. ಸೊ ಇದು ಪಾಸಿಟಿವ್ ಮೀನಿಂಗ್ ಹೀಗೆ ಬರುತ್ತೆ. ನೀವೊಂದು ರೀತಿ ಹೊಸ ಜರ್ನಿಯಲ್ಲಿ, ಹೊಸ ಸೆಲ್ಫ್ ಡಿಸ್ಕವರಿ, ನಿಮ್ಮನ್ನು ನೀವು ಅರಿತುಕೊಳ್ಳುವಂತಹ ಹೊಸ ಒಂದು ಸೆಲ್ಫ್ ಡಿಸ್ಕವರಿ ಜರ್ನಿನಲ್ಲಿ ಮುನ್ನುಗ್ತೀರಾ. ಹಾಗೆ ನಿಮ್ಮಲ್ಲಿ ಕೆಲವರು ಮೇ ಬಿ ನೀವು ಇರೋ ರೀತಿ ನಿಮ್ಮ ಲೈಫ್ ಸ್ಟೈಲ್ ಬದಲಾಯಿಸ್ಕೊಳ್ಳುವಂತಹ ಪ್ಲ್ಯಾನಿಂಗ್ ಮಾಡಬಹುದು ಕೂಡ. ಈ ಎಲ್ಲ ವಿಷಯಗಳು ಉಂಟಾಗುತ್ತಲ್ಲ, ಇದು ಪೂರ್ತಿ ವರ್ಷ ಹೀಗೆ ಆಗುತ್ತೆ ಅಂತಲ್ಲ, ಈ ಎನರ್ಜಿ ಕೂಡ ಇದೆ. ಸೊ ಇದನ್ನು ಕೂಡ ನೀವು ಪರಿಗಣನೆಗೆ ತಗೋಬೇಕು. ಸೊ ಈ ಎನರ್ಜಿಗೆ ನೀವು ಬಂದಾಗ ಇದೆಲ್ಲದರಿಂದ ನೀವು ಕಂಪ್ಲೀಟಾಗಿ ಹೊರಗೆ ಬಂದುಬಿಡ್ತೀರ. So this is a very good thing. So ಈ ಒಂದು ಎನರ್ಜಿಯಿಂದ ನೀವು ಮುಂದಿನ ವರ್ಷಕ್ಕೆ ಕಾಲಿಡ್ಬೇಕಾದ್ರೆ ಖಂಡಿತ ಹೊಸ ವ್ಯಕ್ತಿಯಾಗೆ ಕಾಲಿಡ್ತೀರ ಮುಂದಿನ ವರ್ಷಕ್ಕೆ. ಆ ರೀತಿಯ ಒಂದು ಎನರ್ಜಿ ಇದು. ಸೊ ನನ್ನ ಒಂದು ಈ ರೀಡಿಂಗ್ ನೋಡೋದಕ್ಕೆ ತುಂಬ ಧನ್ಯವಾದ. All the best. ಬನ್ನಿ ಈಗ ಮೂರನೇ ಗುಂಪಿನ ರೀಡಿಂಗ್ ಶುರು ಮಾಡೋಣ. ಸೊ ನಿಮ್ಮ ಓವರಾಲ್ ಎನರ್ಜಿ, ಏನಾದರೂ ಸಾಧನೆ ಮಾಡುವಂತಹ ಹುರುಪು ಹೆಚ್ಚಾಗಿರುತ್ತೆ. ಒಂದು ಆಪರ್ಚುನಿಟಿ ಕಾಯ್ತಾ ಇರ್ತೀರ ನೀವು ಇಡೀ ವರ್ಷ. ಯಾವುದಾದ್ರೂ ಒಂದು ಆಪರ್ಚುನಿಟಿ ಸಿಗಲಿ, ನನ್ನ ಲೈಫ್ನ ನಾನು ಬದಲಾಯಿಸ್ಕೊಳ್ಬೇಕು ಅಂತ. ಅದು ಯಾವುದೇ ರೀತಿ ಆಗಿರಬಹುದು. ಒಂದು ಒಳ್ಳೆ ಆಪರ್ಚುನಿಟಿ ನಿರೀಕ್ಷೆನಲ್ಲಿ ಕೂಡ ನೀವಿರ್ತೀರ. ಮತ್ತು ನಿಮ್ಮಲ್ಲಿ ತುಂಬ ಜನ ಡೆಸ್ಟಿನಿ, ಹಣೆ ಬರಹ, ಅದೃಷ್ಟ ಇಂತಹ ವಿಷಯಗಳಲ್ಲಿ ಹೆಚ್ಚಿನ ನಂಬಿಕೆಯನ್ನು ಈ ವರ್ಷ ಹೊಂದ್ತೀರ ಕೂಡ. ನೋಡೋಣ ಕಾರ್ಡ್ಸ್ ಮುಂದೆ ಹೇಗೆ ಬರುತ್ತೆ ಅಂತ. ಫ್ಯಾಮಿಲಿ ಲೈಫ್ ಚೆನ್ನಾಗಿರುತ್ತೆ, ನೈಸ್, ಚೆನ್ನಾಗಿರುತ್ತೆ. ನಿಮ್ಮಲ್ಲಿ ತುಂಬ ಜನ ಮನೆ ಕಟ್ಟುವಂತಹ ಯೋಚನೆ ಮಾಡಬಹುದು, ಅಥವಾ ಫ್ಯಾಮಿಲಿ ಲೈಫಲ್ಲಿ ಏನಾದರೂ ಒಂದು ಒಳ್ಳೆ ಬದಲಾವಣೆ, ಇಂಟೀರಿಯರ್ ಡೆಕೋರೇಷನ್ ಬದಲಾಯಿಸೋದಂತಹ ಒಂದು ಯೋಚನೆ ಆಗಲಿ, ಹೊಸದೇನಾದರೂ ಮನೆಗೆ ಫರ್ನಿಚರ್ ತರುವಂಥದ್ದಾಗಲಿ, ಈ ರೀತಿಯ ಯೋಚನೆಗಳನ್ನ ಮಾಡ್ಬೋದು. ಕಾರ್ಯರೂಪ ಕೂಡ ತರಬಹುದು. Good time in family, okay, overall. ಮತ್ತು ನಿಮ್ಮ ಹೆಲ್ತ್ ನೋಡೋಣ.
Health is okay. ಹೆಲ್ತಿಗೆ ಚೆನ್ನಾಗಿರೋ ಕಾರ್ಡ್ ಬಂದರೆ ಬಟ್ ಸೀರಿಯಸ್ ಆಗಿ ತೊಗೊಳ್ಳಿ. ಏನಾದರೂ ಒಂದು ಚಿಕ್ಕ ಪುಟ್ಟ ಹೆಲ್ತ್ ಇಶ್ಯೂ ಬಂದರೆ ಪ್ಲೀಸ್ ವೈದ್ಯರ ಹತ್ರ ಹೋಗಿ ಚಿಕಿತ್ಸೆ, ಸೂಕ್ತವಾದ ಚಿಕಿತ್ಸೆ ತೊಗೊಳ್ಳಿ. I think you should be fine. ಈಗ ನಿಮ್ಮ ಹಣಕಾಸು, ಕರಿಯರ್, ಓಕೆ, ಟ್ರಾವೆಲ್ಸ್ ಕಾಣ್ತಾರೆ ತುಂಬ. ಕರಿಯರ್ ವಿಷಯದಲ್ಲಿ ನೀವು ಎಂಪ್ಲಾಯ್ಡ್ ಆಗಿದ್ದರೆ, ಕೆಲಸದಲ್ಲಿದ್ದರೆ ಪ್ರಯಾಣಗಳು. ಆದರೆ ಈ ಪ್ರಯಾಣ ಎಂಥದ್ದಂದರೆ ಶಾರ್ಟ್ ಟರ್ಮ್, ಅಲ್ಪಕಾಲಿಕ ಪ್ರಯಾಣಗಳು, ಓಡಾಟ ಇಂಥವು ಕಾಣ್ತಾ ಇದೆ. ಅಥವಾ ಯಾವ್ದಾದ್ರು ಒಂದು ಹೊಸ ಆಪರ್ಚುನಿಟಿ ನಿಮ್ಮ ಕಡೆ ಬರ್ತಾ ಇದೆ, ಹಠಾತ್ತಾಗಿ ಒಂದು ಹೊಸ ಅವಕಾಶ ಇದಕ್ಕೆ ಇದಕ್ಕೆ ಮ್ಯಾಚ್ ಆಗುತ್ತೆ ಆ ವಿಷಯದಲ್ಲಿ ಹೊಸ ಅವಕಾಶ ನಿಮ್ಮ ಕಡೆ ಬರ್ತಾ ಇದೆ. ನಿಮ್ಮ ಎಜುಕೇಷನ್ ವಿಷಯದಲ್ಲೂ ಕೂಡ ಹೊಸ ಆಪರ್ಚುನಿಟಿ, ಹೊಸ ಕೋರ್ಸ್ ಬಗ್ಗೆ ಏನಾದರೂ ಇಂಟ್ರೆಸ್ಟ್, ಅಥವಾ ನಿಮ್ಮ ಸ್ಕಿಲ್ನ ನೀವು ನವೀಕರಿಸ್ಕೊಳ್ಳೋದಾಗಲಿ, ಇಂತಹ ವಿಷಯಗಳು ಅಪ್ಡೇಟ್ ಮಾಡೋದು, ಏನೋ ಅಪ್ಡೇಟ್ ಮಾಡ್ಕೊಳ್ಳುವಂತಹ ವಿಷಯಗಳು ಕಾಣ್ತಾ ಇದೆ. ಸೊ ಗುಡ್ ಎನರ್ಜಿ ಕರಿಯರಲ್ಲಿ. ದುಡ್ಡಲ್ಲಿ ಕೂಡ ಕ್ವಿಕ್ ಮನಿ ಸಿಗೋಂತಹ, ಬೇಗ ಹಣ ಒಂದು ಸಣ್ಣ ಪ್ರಮಾಣದಲ್ಲಿ, ನಾಟ್ ತುಂಬ ದೊಡ್ಡ ಮೊತ್ತ ಅಲ್ಲ, ಒಂದು ಸಣ್ಣ ಪ್ರಮಾಣದಲ್ಲಿ ಒಂದು ರೀತಿ ಹಣಕಾಸಿನ ಲಾಭ ಕೂಡ ನನಗೆ ಕಾಣ್ತಾ ಇದೆ. ಓವರಾಲ್ ಗುಡ್, ಇದು ಒಳ್ಳೆ ಕಾರ್ಡೆ. ಆದರೆ ಇದು ವರ್ಷವಿಡೀ ಸ್ಟೇಬಲ್ ಆಗಿ ಇರೋದಿಲ್ಲ. ಕೆಲವೊಮ್ಮೆ ಇದ್ದಕ್ಕಿದ್ದಂತೆ ಒಂದು ಅವಕಾಶ ಬರುತ್ತೆ, ಆಮೇಲೆ ಸುಮ್ಮನೆ ಆಗುತ್ತೆ, ಏನೂ ಅವಕಾಶ ಇರೋಲ್ಲ, ಮತ್ತೆ ಇನ್ನೊಂದು ಯಾವುದೋ ಪುಟ್ಟ ಅವಕಾಶ ಬರುತ್ತೆ, ಈ ರೀತಿ. ಓಕೆ, ಈಗ ಲವ್ ಮ್ಯಾಟರಿಗೆ ಬರೋಣ. ಓಕೆ, ಸೊ ನೀವು ಲವ್ ವಿಷಯಕ್ಕೆ ಕಾಯ್ತಾ ಇದ್ದರೆ, ಸಿಂಗಲ್ ಆಗಿದ್ದರೆ ಒಳ್ಳೆ ಅವಕಾಶ, ನಿಮಗೆ ಒಬ್ಬ ಪಾರ್ಟ್ನರ್ ಸಿಗಬಹುದು, ಒಳ್ಳೆ ಗ್ರೌಂಡೆಡ್ ಪಾರ್ಟ್ನರ್, ಸ್ವಲ್ಪ ರಿಯಾಲಿಟಿಗೆ ಹತ್ತಿರವಾಗಿ ಯೋಚನೆ ಮಾಡುವಂತಹ ವ್ಯಕ್ತಿ, ತುಂಬ ನೆರವಾಗುವಂತಹ ಮನೋಭಾವ ಇರುವಂತಹ ವ್ಯಕ್ತಿ, ಸ್ನೇಹಪರ ವ್ಯಕ್ತಿ, ಅವರ ಭೇಟಿ ಆಗಬಹುದು, ಅವರ ಒಂದು ಪ್ರವೇಶ ನಿಮ್ಮ ಬದುಕಲ್ಲಿ ಆಗಬಹುದು ಈ ವರ್ಷ. ಮತ್ತು ನಿಮ್ಮ ಲವ್ ಲೈಫ್, ನಿಮ್ಮ ಪ್ರೀತಿ ಪ್ರೇಮದ ವಿಷಯದಲ್ಲಿ ನಿಮಗೆ ನಿಮ್ಮ ಸ್ನೇಹಿತರ ಸಪೋರ್ಟ್ ಅಥವಾ ನಿಮ್ಮ ಮನೇಲಿ ಯಾರಾದರೂ ಒಬ್ಬರು ಹಿರಿಯರ ಸಪೋರ್ಟ್, ಅಂದರೆ ನಿಮ್ಮ ತಾಯಿ ಮತ್ತು ಅಕ್ಕ ಅಲ್ಲ, ಇನ್ಯಾರಾದರೂ ಬೇರೆಯವರ ಸಪೋರ್ಟ್ ಸಿಗಬಹುದು ಕೂಡ. ಓಕೆ, ಈಗ ನಿಮ್ಮ ಲೈಫಲ್ಲಿ ಬರುವಂತಹ ಒಂದು ಅದೃಷ್ಟ ಏನಿದೆ ಈ ವರ್ಷ? ಅದೇ ಹೇಳಿದ್ನಲ್ಲ, ಹಠಾತ್ತಾಗಿ ಅವಕಾಶಗಳು ನಿಮ್ಮ ಕಡೆ ಬರಬಹುದು. ಸೊ ಬಿ ರೆಡಿ, ಸಿದ್ಧರಾಗಿರಿ ಅದಕ್ಕೆ. ಎಂತಹ ಅವಕಾಶ ಅಂತಂದರೆ ಅಫ್ಕೋರ್ಸ್ ನಿಮ್ಮ ಒಂದು ಆಸಕ್ತಿ ಏನಿದೆ ಅದು ಕರಿಯರಲ್ಲಿ ಆಗಿರ್ಬೋದು, ಲವಲ್ಲಿ ಆಗಿರ್ಬೋದು, ಅಥವಾ ಫ್ಯಾಮಿಲಿಲಾಗಿರ್ಬೋದು ಕೂಡ. So see, career, love, family, opportunity, ಇದು ಕೂಡ ಕಮ್ಯುನಿಕೇಷನ್, ಇದು ಕೂಡ ಆಪರ್ಚುನಿಟಿ ಬರೋದು ನಿಮ್ಮ ಕಡೆ ನನಗೆ ಕಾಣ್ತಾ ಇದೆ. ಸೊ ಆಲ್ the best. ಈ ಒಂದು ವರ್ಷನ ಚೆನ್ನಾಗಿ ಉಪಯೋಗಿಸ್ಕೊಳ್ಳಿ ಅಂತ ಹೇಳ್ತಾ ನನ್ನ ಒಂದು ಈ ವಿಡಿಯೋ ನೋಡೋದಕ್ಕೆ ತುಂಬ ಧನ್ಯವಾದ. ಮುಂದಿನ ಪಿಕ್ ಅ ಕಾರ್ಡ್ ರೀಡಿಂಗಲ್ಲಿ ಮತ್ತೆ ಬೇಗ ಭೇಟಿಯಾಗೋಣ. ನಮಸ್ಕಾರ.